Hello everyone, our secret ಎಪಿಸೋಡ್ನ ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ಹಾಗೆ ನೋಡ್ತಾ ಇದ್ದರೆ please subscribe my channel, like ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣೋ ಗಂಟೆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ. ಶಿಮ್ಲಿ ಬೇ ಸಿಯು ಜೊತೆ ಮಾತಾಡ್ತಾ ನನಗೆ ಕೆಲವೊಂದು ಪ್ರಾಬ್ಲಮ್ಸ್ ಅಲ್ಲಿ ಡೌಟ್ಸ್ ಇದೆ, ಅದ್ರ ಬಗ್ಗೆ ನಿನ್ ಜೊತೆ ಮಾತಾಡಿ ತಿಳ್ಕೋಬೇಕು ಅಂತ ಹೇಳ್ತಾಳೆ. ಆಗ ಸಿಯು ಸಾರಿ, ನಾನಿವತ್ತು ಬ್ಯುಸಿ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಅವಳು ಕೂಡ ಹೀರೋ ಇಂದಲೇ ಹೋಗ್ತಾಳೆ. ಸಿಯು ಲ್ಯಾಬ್ಗೆ ಬರ್ತಾನೆ. ಅವ್ರ ತಂದೆ ಕೂಡ ಅದೇ ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಿರ್ತಾರೆ. ಆದ್ರೆ ಅವರು ಫ್ರಾಡ್ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವ್ರನ್ನ ಕೆಲಸದಿಂದ ತೆಗ್ದಾಕಿರ್ತಾರೆ. ಸ್ಟೂಡೆಂಟ್ಸ್ ಎಲ್ರು ಕೂಡ ಇವನು ಅವ್ರ ಮಗನ ಅಂತ ಹೇಳಿ ಸಿಯುನ ನೋಡಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲೇ ಇದ್ದ ಒಬ್ಬ ಹುಡುಗ, ನಿಮ್ ತಂದೆ ಅಕಾಡೆಮಿಲಿ ಫ್ರಾಡ್ ಕೆಲಸ ಮಾಡಿ ತಗ್ಲಾಕೊಂಡಿದ್ರು, ನೀನು ಆ ರೀತಿ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಸಿಯು ಕೋಪದಿಂದ ಇದೆಲ್ಲ ನಿಂದೆ ಪ್ಲಾನ್, ನೋಟಿಸ್ ಬೋರ್ಡ್ಗೆ ಲೆಟರ್ನ ಅಂಟಿಸಿದ್ದು ನೀನೇ ಅಲ್ವಾ ಅಂತ ಹೇಳಿ ಆ ಹುಡುಗನ್ಗೆ ಹೊಡಿತಾ ಇರ್ತಾನೆ. ಆ ಲೆಟರ್ನ ಅಂಟಿಸಿದ್ದು ಅದೇ ಹುಡುಗ ಆಗಿರ್ತಾನೆ. ಅದು ಸಿಯುಗೆ ಗೊತ್ತಾಗಿರುತ್ತೆ. ಆಗ ಇಬ್ರು ಕೂಡ ಹೊಡೆದಾಡ್ತಿರ್ಬೇಕಾದ್ರೆ ಶಿಮ್ಲಿ ಬೇ ಜಗಳ ಬಿಡ್ಸೋದಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಅವಳನ್ನ ದೂರ ತಳ್ತಾರೆ. ಅವಳು ಕೆಳಗಡೆ ಬಿದ್ದ ತಕ್ಷಣ ಅವಳಿಗೂ ಸ್ವಲ್ಪ ಏಟಾಗುತ್ತೆ. ಆದ್ರೆ ಸಿಯು ತಂದೆ ಯಾವುದೇ ತಪ್ಪನ್ನು ಕೂಡ ಮಾಡಿರಲ್ಲ. ಅದು ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇರುತ್ತೆ. ಪ್ರೊಫೆಸರ್ ಸಿಯು ಜೊತೆ ಚೆನ್ನಾಗಿರೋದು ಈ ಹುಡುಗನ್ಗೆ ಇಷ್ಟ ಆಗ್ತಿರಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಿರ್ತಾನೆ. ಆಗ ಶಿಮ್ಲಿ ಬೇ ಜಗಳ ಬಿಡ್ಸೋದಿಕ್ಕೆ ಅಂತ ಬಂದೆ, ನಿನ್ನಿಂದ ನನಗೆ ಏಟಾಯ್ತು, ನನ್ನನ್ನ ಕರ್ಕೊಂಡೋಗು ಅಂತ ಹೇಳ್ತಾಳೆ. ಮತ್ತೊಂದ್ ಕಡೆ ಶಿಯಾ ಸಿಯುನ ಹುಡುಕ್ತಾ ಬರ್ತಾಳೆ. ಅಷ್ಟರಲ್ಲಿ ಅವನು ಶಿಮ್ಲಿಬೆ ಜೊತೆ ಬರ್ತಾ ಇರೋದನ್ನ ನೋಡ್ತಾಳೆ. ಅವಳಿಗೆ ತುಂಬಾ ನೋವಾಗುತ್ತೆ. ಯಾಕಂದ್ರೆ ಶಿಯಾ ಕೂಡ ಸಿಯುನ ಇಷ್ಟಪಡ್ತಿರ್ತಾಳೆ. ಹೋಗ್ತಿರ್ಬೇಕಾದ್ರೆ ಸಿಯುಗೆ ಯಾರೋ ಅವನನ್ನ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಿಂದೆ ತಿರುಗಿ ನೋಡ್ತಾನೆ. ಅಷ್ಟರಲ್ಲಿ ಶಿಯಾ ಸಿಯುಗೆ ಕಾಣಿಸ್ದಾಗೆ ಮರದಿಂದೆ ಬಚ್ಚಿಟ್ಕೋತಾಳೆ. ಆಗ ನಮ್ ಹೀರೋ ಹಿಂದೆ ತಿರುಗಿ ನೋಡ್ತಾನೆ. ಆದ್ರೆ ಅಲ್ಲಿ ಯಾರು ಕೂಡ ಕಾಣಿಸೋದಿಲ್ಲ. ಆಗ ಶಿಮ್ಲಿಬೆ ಅಲ್ಲಿ ಯಾರು ಕೂಡ ಇಲ್ಲ, ಬಾ ಹೋಗೋಣ ಅಂತ ಹೇಳ್ತಾಳೆ. ಆಗ ಅವನು ಕೂಡ ಅಲ್ಲಿಂದ ಹೋಗ್ತಾನೆ. ಶಿಯಾ ಕಾರಲ್ಲಿ ಹೋಗ್ತಾ ಸಿಯು ಬೇರೆ ಹುಡುಗಿ ಜೊತೆ ಇರೋದನ್ನ ನೆನಪು ಮಾಡ್ಕೊಂಡು ಅಳ್ತಾ ಹೋಗ್ತಾಳೆ. ಸಿಯುನು ಕೂಡ ಮೀಟ್ ಮಾಡೋದಿಲ್ಲ. ಈಗ ಶಿಯಾ ನಿಂತ್ಕೊಂಡು ಆಕಾಶನ ನೋಡ್ತಾ ಇರ್ತಾಳೆ. ಪ್ರತಿ ವರ್ಷ ಹೊಸ ವರ್ಷಕ್ಕೆ ನಾನು ಎಲ್ಲೇ ಇದ್ರೂ ಕೂಡ ಬಂದು ಪಟಾಕಿನ ಹೊಡಿತೀನಿ ಅಂತ ಸಿಯು ಹೇಳಿರ್ತಾನೆ. ಅದನ್ನ ನೆನಪು ಮಾಡ್ಕೊಂಡು ಓಡ್ಕೊಂಡು ಬರ್ತಾಳೆ. ಅಷ್ಟ್ರಲ್ಲಿ ಆಗ್ಲೇ ಸಿಯು ಪಟಾಕಿನ ಹೊಡೆದು ಅಲ್ಲಿಂದ ಹೋಗಿರ್ತಾನೆ. ಅವನು ಹೋಗ್ತಿರ್ಬೇಕಾದ್ರೆ ಅವನ್ ಜೇಬಿಂದ ಒಂದು ಲಾಕೆಟು ಕೆಳಗಡೆ ಬಿದ್ದಿರುತ್ತೆ. ಅದನ್ನ ಶಿಯಾ ನೋಡ್ತಾ ಖುಷಿಯಿಂದ ಸಿಯು ನನಗಾಗಿ ಯೂನಿವರ್ಸಿಟಿಲಿ ಕಾಯ್ತಾ ಇರು, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಮನ್ಸಲ್ಲೇ ಮಾತಾಡ್ತಾಳೆ. ಈಗ ಸ್ವಲ್ಪ ದಿವಸ ಆದ್ಮೇಲೆ ಶಿಯಾ ಕೂಡ ಸಿಯು ಓದ್ತಿರೋ ಕಾಲೇಜಿಗೆ ಬಂದು ಜಾಯ್ನ್ ಆಗಿರ್ತಾಳೆ. ಅಲ್ಲಿಗೆ ಅವಳ ಸೀನಿಯರ್ ಬರ್ತಾನೆ. ಶಿಯಾ, ನಾನು ನಿನಗೆ ಸಹಾಯ ಮಾಡ್ತೀನಿ, ನೀನು ಏನು ಮಾತಾಡ್ದಲೆ ನೀನು ನನ್ನ ಜೊತೆ ಬಾ, ನಾನು ನಿನ್ನನ್ನ ಹಾಸ್ಟೆಲ್ ಹತ್ರ ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಅವನು ಕೂಡ ಸಿಯು ಫ್ರೆಂಡ್ ಆಗಿರ್ತಾನೆ. ಆದ್ರೆ ಶಿಯಾಗೆ ಗೊತ್ತಿರೋದಿಲ್ಲ. ಆಗ ಶಿಯಾ ಬೇಡ, ನಾನೇ ಹೋಗ್ತೀನಿ ಅಂತ ಹೇಳಿ ಸೂಟ್ ಕೇಸನ್ನ ತಗೋತಾಳೆ. ಆದ್ರೆ ಆ ಹುಡುಗ ಇಲ್ಲ, ನಾನೇ ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ಶಿಯಾ ಸೂಟ್ ಕೇಸನ್ನ ತಗೋತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮತ್ತೊಬ್ಬ ವ್ಯಕ್ತಿ ಬರ್ತಾನೆ. ಏನ್ ಮಾಡ್ತಿದ್ಯಾ, ಬಿಡು ಕೈನ, ನೀನೇನು ಸಹಾಯ ಮಾಡೋದು ಬೇಕಾಗಿಲ್ಲ, ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಸಿಯು ಹಾಸ್ಪಿಟಲ್ ಬಂದಿರ್ತಾನೆ. ನ್ಯೂ ಇಯರ್ಗೆ ಶಿಯಾನ ಮೀಟ್ ಮಾಡೋದಿಕ್ಕೋಗಿ ಪಟಾಕಿನ ಹಚ್ಚಿದ್ದು ಶಿಯಾ ಜೊತೆ ಸಿಯು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಬೇಕು ಅನ್ನೋಷ್ಟರಲ್ಲಿ ಅವರಮ್ಮ ಕಾಲ್ ಮಾಡಿರ್ತಾರೆ. ಸಿಯು, ನಿಮ್ಮ ತಂದೆಗೆ ಸೀರಿಯಸ್ ಆಗಿದೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ, ಬೇಗ ಬಾ ಅಂತ ಹೇಳಿ ಕಾಲ್ ಮಾಡಿರ್ತಾರೆ. ಅವನು ಹೋಗ್ತಿರ್ಬೇಕಾದ್ರೆ ಅವನ ಜೋಬಿಂದ ಒಂದು ಲಾಕೆಟು ಕೆಳಗಡೆ ಬಿದ್ದಿರುತ್ತೆ. ಆದರೆ ಅದನ್ನ ಅವನು ಗಮನಿಸಿರೋದಿಲ್ಲ. ಇದನ್ನೆಲ್ಲ ಸಿಯು ನೆನಪು ಮಾಡ್ಕೋತಾ, ನಾನಿರೋ ಸಿಚುವೇಶನ್ನಲ್ಲಿ ಶಿಯಾ ಜೊತೆ ನಾನು ಇರೋದಕ್ಕಾಗಲ್ಲ, ಅವಳನ್ನ ಮೊದಲು ನಾಗೆ ಕೇರ್ ಮಾಡೋದಕ್ಕಾಗಲ್ಲ, ನನಗೀಗ ನನ್ನ ಫ್ಯಾಮಿಲಿನೇ ಇಂಪಾರ್ಟೆಂಟು, ನಾನು ಶಿಯಾಯಿಂದ ದೂರ ಇರಬೇಕು, ನನ್ನಿಂದ ಅವಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಹೋಗ್ತಾನೆ. ಈಗ ಶಿಯಾ ಅವ್ರ ಕೈಲಿಂದ ತಪ್ಪಿಸ್ಕೊಂಡು ಬರ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಅವಳಿಗೆ ಅವರಪ್ಪ ಕಾಲ್ ಮಾಡ್ತಾರೆ. ಹಲೋ ಶಿಯಾ, ಎಲ್ಲಿದ್ಯಾ, ಹಾಸ್ಟೆಲ್ಗೆ ಹೋಗಿ ಸೇರ್ಕೊಂಡ ಅಂತ ಕೇಳ್ತಾರೆ. ಆಗ ಅವಳು, ಇಲ್ಲಪ್ಪ, ನಾನೀಗ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀನಿ, ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈಗ ಸಿಯು ಹಾಸ್ಪಿಟಲ್ನಲ್ಲಿ ಅವ್ರ ತಂದೆ ಹತ್ರ ಕೂತ್ಕೊಂಡು, ಅಮ್ಮ ಬಿಲ್ ಕಟ್ಟುದ್ರಾ ಅಂತ ಕೇಳ್ತಾನೆ. ಆಗ ಅವರಮ್ಮ, ಸಿಯು ನನ್ನ ಬಗ್ಗೆ ನೀನು ಏನು ಅನ್ಕೊಂಡಿದ್ಯಾ, ನನ್ನ ಕೈಲಿ ಇದೆಲ್ಲ ಆಗಲ್ಲ ಅನ್ಕೊಂಡಿದ್ಯಾ, ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ, ನೀನು ಓದೋದ್ರ ಕಡೆ ಗಮನ ಕೊಡು, ಅಬ್ರಾಡಲ್ಲಿ ಓದೋದಿಕ್ಕೆ ಪ್ಲಾನ್ ಮಾಡು, ಪ್ರೊಫೆಸರ್ ಹೇಳಿದ್ರು ಅಬ್ರಾಡಲ್ಲಿ ಓದೋದಿಕ್ಕೆ ನಿನಗೆ ಚಾನ್ಸ್ ಸಿಗುತ್ತೆ ಅಂತ. ಆಗ ಸಿಯು, ಇದೆಲ್ಲ ಆಗೋದಿಕ್ಕೆ ಇನ್ನೂ ಸಮಯ ಇದೆ, ಆರೋಗ್ಯ ಸುಧಾರಿಸೋವರೆಗೂ ನಾನು ಎಲ್ಲೂ ಕೂಡ ಹೋಗೋದಿಲ್ಲ, ನನಗೀಗ ಕ್ಲಾಸ್ಗೆ ಹೋಗೋದಿಕ್ಕೆ ಟೈಮ್ ಆಗುತ್ತೆ, ನಾನೀಗ ಹೋಗ್ತೀನಿ, ಏನಾದರೂ ಎಮರ್ಜೆನ್ಸಿ ಇದ್ರೆ ನನಗೆ ಕಾಲ್ ಮಾಡಿ. ಆಗ ಅವರಮ್ಮ, ಸಿಯು ಇವತ್ತು ರಾತ್ರಿ ನೀನು ಬರ್ತೀಯ ಅಲ್ವಾ ಅಂತ ಕೇಳ್ತಾರೆ. ಆಗ ಅವನು, ಇಲ್ಲ, ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ವೀಕೆಂಡಲ್ಲಿ ಬರ್ತೀನಿ ಅಂತ ಹೇಳ್ತಾನೆ. ಆಗ ಅವರಮ್ಮ, ಚೆನ್ನಾಗಿ ಓದ್ಕೋ, ಕೆಲಸ ಬೇರೆ ಮಾಡ್ತಿದ್ಯಾ, ಆರೋಗ್ಯದ ಕಡೆ ಗಮನ ಕೊಡು ಅಂತ ಹೇಳ್ತಾರೆ. ಆಗ ಸಿಯು, ಅಮ್ಮ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಆರೋಗ್ಯದ ಕಡೆ ಗಮನ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮತ್ತೊಂದು ಕಡೆ ಸಾರಾ ಶಿಯಾಗೆ ಕಾಲ್ ಮಾಡಿರ್ತಾಳೆ. ನನಗೆ ಫೋನ್ ಮೇಲೆ ತುಂಬ ಕೋಪ ಬಂದಿದೆ, ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ, ಮೆಸೇಜ್ ಮಾಡಿದ್ದೀನಿ, ಒಂದಕ್ಕೂ ಕೂಡ ರಿಪ್ಲೈ ಇಲ್ಲ ಅಂತ ಹೇಳ್ತಾಳೆ. ಆಗ ಶಿಯಾ, ನಮ್ಮದು ಕೂಡ ಇನ್ನೂ ಪ್ಯಾಚಪ್ ಆಗಿಲ್ಲ ಅಂತ ಹೇಳ್ತಾಳೆ. ಆಗ ಸಾರಾ, ಶಿಯಾ ನಿನ್ಗೇನಾದರೂ ಸಮಯ ಸಿಕ್ಕಿದ್ರೆ ಸಿಯು ಹತ್ರ ಫಾನ್ ಬಗ್ಗೆ ವಿಚಾರಿಸು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಹಾಸ್ಟೆಲ್ನಲ್ಲಿ ಮತ್ತೊಬ್ಬ ಹುಡುಗಿ ಬಂದು, ಶಿಯಾ ನಾವು ಕಾಫಿ ಡೇಗೆ ಹೋಗ್ತಿದ್ದೀವಿ, ನೀನು ಕೂಡ ಬರ್ತೀಯಾ ಅಂತ ಹೇಳ್ತಾಳೆ. ಆಗ ಶಿಯಾ ಕೂಡ ಸರಿ ಅಂತ ಹೇಳಿ ಕಾಫಿ ಡೇಗೆ ಬಂದಿರ್ತಾರೆ. ಎಲ್ಲರೂ ಕೂಡ ಶಿಯಾನ ಹಾಡು ಹೇಳ್ಬೇಕು ಅಂತ ಹೇಳಿ ಫೋರ್ಸ್ ಮಾಡ್ತಿರ್ತಾರೆ. ಆಗ ಅವಳು ಕೂಡ ಒಪ್ಕೊಂಡು ಹಾಡು ಹೇಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಸಿಯು ಕೂಡ ಬರ್ತಾನೆ. ಅವನು ಅದೇ ಕಾಫಿ ಡೇನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಶಿಯಾ ಕೂಡ ಸಿಯುನ ನೋಡಿ ಆಶ್ಚರ್ಯ ಪಡ್ತಾಳೆ. ಅವಳಿಗೆ ಗೊತ್ತಿರೋದಿಲ್ಲ ಅವನು ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅಂತ. ನೀವು ಈ ಮೆನು ಕಾರ್ಡನ್ನ ನೋಡಿ ನಿಮ್ಗೇನ್ ಬೇಕು ಅಂತ ಆರ್ಡರ್ ಮಾಡಿ.
ಈ ಕಾಫಿ ಡೇನಲ್ಲಿ ಇದೆಲ್ಲ ಸ್ಪೆಷಲ್ ಅಂತ ಹೇಳಿ ಆರ್ಡ್ರನ್ನ ತಗೊಂಡು ಸಿಯು ಅಲ್ಲಿಂದ ಹೋಗ್ತಾನೆ. ಶಿಯಾ ಮಾತ್ರ ಸಿಯುನ ನೋಡ್ತಾ ಕೂತಿರ್ತಾಳೆ. ಮತ್ತೊಂದ್ ಕಡೆ ಅದೇ ಕಾಫಿ ಡೇಲಿ ಕೆಲಸ ಮಾಡ್ತಿದ್ದ ಒಬ್ಬ ವ್ಯಕ್ತಿಗೆ ಹುಷಾರಿರೋದಿಲ್ಲ. ಆಗ ಸಿಯು, ನೀವು ಮನೆಗೋಗಿ ರೆಸ್ಟ್ ಮಾಡಿ, ನಾನು ನಿಮ್ ಕೆಲ್ಸನ ಮಾಡ್ತೀನಿ ಅಂತ ಹೇಳಿ ಕೆಲಸ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶಿಯಾ ಬರ್ತಾಳೆ. ಸಿಯು ಅಂತ ಕರೀತಾಳೆ. ಆಗವನು, ನೀನಿನ್ನು ಹೋಗಿಲ್ವಾ, ನಿನ್ ಫ್ರೆಂಡ್ಸ್ ಎಲ್ರು ಹೋಗಿದ್ದಾರೆ, ನೀನು ಕೂಡ ಹೋಗು ಅಂತ ಹೇಳ್ತಾನೆ. ಆಗ ನಮ್ ಹೀರೋಯಿನ್ ಸಿಯು ಇದು ನಿನಗೆ ಅಂತ ಹೇಳಿ ಕೋಕ್ ಬಾಟಲ್ನ ಕೊಡ್ತಾಳೆ. ಆಗವನು ಇನ್ನೇನಾದ್ರೂ ಹೇಳೋದಿದ್ಯಾ ಅಂತ ಕೇಳ್ತಾನೆ. ಆಗವಳು, ಸಿಯು ನಿನಗೆ ಏನಾಗಿದೆ, ನೀನ್ಯಾಕೆ ಇಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗವನು, ನನ್ಗೇನಾಗಿದೆ, ನಮ್ಮ ತಂದೆಗೆ ತುಂಬ ದಿವಸದಿಂದ ಹುಷಾರಿಲ್ಲ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಅದಕ್ಕೆ ನನ್ನ ಕೈಲಾಗಿದ್ದ ಅವ್ರಿಗೆ ಸಹಾಯ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಅವಳು, ಅಂಕಲ್ ಆಂಟಿ ಹೇಗಿದ್ದಾರೆ, ನಾನೇನಾದರೂ ಸಹಾಯ ಮಾಡ್ಲಾ ಅಂತ ಕೇಳ್ತಾಳೆ. ಆಗವನು, ಏನು ಬೇಡ, ಎಲ್ಲರೂ ಕೂಡ ಆರಾಮಾಗಿದ್ದಾರೆ, ನಿನ್ನ ಫ್ರೆಂಡ್ಸ್ ಎಲ್ಲರೂ ಹಾಡು ಹೇಳೋದಕ್ಕೆ ಹೋಗ್ತಿದ್ದಾರೆ, ನೀನು ಕೂಡ ಹೋಗು ಅಂತ ಹೇಳ್ತಾನೆ. ಆಗಳು, ನೀನ್ ನನ್ನನ್ನು ಅವಾಯ್ಡ್ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗವನು, ನೋಡು ಶಿಯಾ, ನಾನು ಮೊದಲೇ ಹೇಳಿದ್ದೆ, ನಮ್ಮಿಬ್ರು ಜೀವನ ಈಗಾಗಲೇ ಬದಲಾಗಿದೆ, ಹೊಸ ಕಾಲೇಜಿಗೆ ಬಂದಿದ್ಯಾ, ಹೊಸ ಫ್ರೆಂಡ್ಸ್ ಇದ್ದಾರೆ, ಹಳೆ ವಿಷಯನ ಮರ್ತ್ಬಿಡು, ನನ್ನ ಹಿಂದೆ ಬಂದು ಟೈಮನ್ನ ವೇಸ್ಟ್ ಮಾಡ್ಕೋಬೇಡ, ನಾನಾಗಲೇ ತುಂಬ ಮುಂದೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗವಳು, ನಾವು ಹೊಸ ಜೀವನನ ಶುರು ಮಾಡೋದಕ್ಕೆ ನಮ್ಮ ಹಳೆ ನೆನಪನ್ನೆಲ್ಲ ಮರ್ತ್ಬಿಡ್ಬೇಕಾ ಅಂತ ಕೇಳ್ತಾಳೆ. ಆಗವನು ಕೆಲವೊಂದು ವಿಷಯನ ಮರ್ತ್ಬಿಟ್ರೇನೆ ಒಳ್ಳೇದು ಅಂತ ಹೇಳಿ ಶಿಯಾ ಕೊಟ್ಟಿದ್ದ ಕೋಕ್ನ ಡಸ್ಟ್ಬಿನ್ ಒಳಗಡೆ ಬಿಸಾಕ್ತಾನೆ. ಅದನ್ನ ನೋಡಿ ಅವಳಿಗಂತೂ ತುಂಬ ನೋವಾಗುತ್ತೆ, ಸಿಯುಗೂ ಕೂಡ ತುಂಬ ನೋವಾಗುತ್ತೆ. ಆದರೆ ಅವನಿಗೆ ಬೇರೆ ದಾರಿ ಇರೋದಿಲ್ಲ. ಈಗ ರೂಮಿಗೆ ಬಂದಿರ್ತಾನೆ. ಆಗ ಸಿಯು, ಫಾನ್ ನೀನು ಕಾಲೇಜ್ಗೆ ಹೋಗ್ತಾ ಇಲ್ವಾ, ನೀನು ಇಲ್ಲಿಗೆ ಬಂದಿರೋದು ಸಾರಾಗೆ ಗೊತ್ತಾ ಅಂತ ಕೇಳ್ತಾನೆ. ಆಗ ಅವನು, ನನ್ನನ್ನು ಕಾಲೇಜಿಂದ ಡಿಬಾರ್ ಮಾಡಿದ್ದಾರೆ, ಸಾರಾಗೆ ಇಲ್ಲಿಗೆ ಬಂದಿರೋ ವಿಷಯ ಗೊತ್ತಿಲ್ಲ, ನಾನು ಅಪ್ಪ ಅಮ್ಮಂಗೂ ಕೂಡ ಹೇಳಿಲ್ಲ, ಇನ್ನು ಸ್ವಲ್ಪ ದಿವಸ ಇಲ್ಲೇ ಇರ್ತೀನಿ, ನೀನು ಕೂಡ ಯಾರಿಗೂ ಹೇಳ್ಬೇಡ ಅಂತ ಹೇಳ್ತಾನೆ. ಈಗ ಶಿಯಾ ಸಿಯು ಕೆಲಸ ಮಾಡೋ ಕಾಫಿ ಡೇ ಹತ್ರ ಬಂದಿರ್ತಾಳೆ. ಇದನ್ನ ತಗೊಂಡೋಗಿ ಸಿಯುಗೆ ಕೊಡು ಅಂತ ಅವನ ಫ್ರೆಂಡಿಗೆ ಹೇಳ್ತಾಳೆ. ಆಗ ಅವನು, ನೀನೇ ಒಳಗಡೆ ಬಂದು ಕೊಡ್ಬೋದಲ್ವಾ ಅಂತ ಹೇಳ್ತಾನೆ. ಆಗೋಳು, ನಾನ್ ಬಂದ್ರೆ ಸಿಯು ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆಗ ಶಿಯಾ ಕೈಲಿದ್ದ ಬ್ಯಾಗನ್ನ ತಗೊಂಡು ಸಿಯು ಹತ್ರ ಬಂದು ಅವನ್ಗೆ ಕೊಡ್ತಾನೆ. ಆಗ ಅವನು ಅದ್ರ ಮೇಲ್ಗಡೆ ಇದ್ದ ಫಿಶಿನ ಡ್ರಾಯಿಂಗ್ನ ನೋಡಿ ಇದನ್ನ ಶಿಯಾನೇ ಕೊಟ್ಟಿರೋದು ಅಂತ ಗೊತ್ತಾಗುತ್ತೆ. ಆಗ ಅವನು ಅವಳನ್ನ ನೋಡೋದಿಕ್ಕೆ ಅಂತ ಬರ್ತಾನೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಮರದಿಂದೆ ನಿಂತ್ಕೊಂಡು ಶಿಯಾ ಫೋಟೋನ ತೆಗಿತಾ ಇರ್ತಾನೆ. ಆದ್ರೆ ಅವಳಿಗೆ ಗೊತ್ತಿರೋದಿಲ್ಲ. ಅವನ ಕೈಲಿದ್ದ ಕ್ಯಾಮ್ರಾನ ಕಿತ್ಕೊಂಡು ಫೋಟೋಸ್ನ ಡಿಲೀಟ್ ಮಾಡಿ ಇನ್ನೊಂದ್ಸಾರಿ ಈ ರೀತಿ ಎಲ್ಲ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಅಂತ ಹೇಳಿ ಬೈತಾನೆ. ಆ ವ್ಯಕ್ತಿ ಅಲ್ಲಿಂದ ಹೊಡೋಗ್ತಾನೆ. ಆಗ ಶಿಯಾ thanks, photo ತೆಗಿತಾ ಇದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ಅವನು ತಗೋ ಇದನ್ನ ಅಂತ ಹೇಳಿ ಶಿಯಾ ಕೈಗೆ ಅಲಾರಾಮ್ ಕೊಡ್ತಾನೆ. ಆಗಳು ಇದು ಏನು ಅಂತ ಕೇಳ್ತಾಳೆ. ಇದು ಪರ್ಸನಲ್ ಅಲಾರಾಮ್, ನಿನಗೆ ಏನು ತೊಂದರೆ ಆಗ್ಬಾರ್ದು ಅಂತ ಅಂತ ಹೇಳಿ ಟ್ಯಾಕ್ಸಿನ ಕರೀತಾನೆ. ಇಬ್ರು ಕೂಡ ಟ್ಯಾಕ್ಸಿಲಿ ಬರ್ತಾರೆ. ಶಿಯಾ, ನಾನು ನಿನ್ನನ್ನ ಬಿಡೋದಿಕ್ಕೆ ಅಂತ ಬಂದಿದ್ದು ಅಷ್ಟೇ, ಬೇರೆ ಏನು ಅನ್ಕೋಬೇಡ, ನಾನು ಹೋಗ್ತೀನಿ ಅಂತ ಹೇಳಿ ಸಿಯು ಹೋಗೋದಿಕ್ಕೆ ಅಂತ ಹೋಗ್ತಾನೆ. ಆಗ ಶಿಯಾ, ಒಂದ್ ನಿಮಿಷ ನಿಂತ್ಕೋ, ನೀನು ನಿನ್ನ ಮನಸ್ಸಲ್ಲಿರೋ ಮಾತನ್ನ ಯಾಕೆ ಹೇಳ್ತಾ ಇಲ್ಲ, ನೀನು ಕೂಡ ನನ್ನನ್ನು ಪ್ರೀತಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗವನು ಶಿಯಾ, ನಾನು ಮುಂದಿನ ವರ್ಷ ಅಬ್ರಾಡ್ಗೆ ಹೋಗ್ತಿದ್ದೀನಿ ಓದೋದಿಕ್ಕೆ ಅಂತ ಹೇಳ್ತಾನೆ. ಈಗ ಫಾನ್ ಸಿಯು ಇಬ್ರು ಕೂಡ ಕೂತಿರ್ಬೇಕಾದ್ರೆ ಶಿಯಾ ನನಗಾಗಿ ಅವಳಿಗೆ ಇಷ್ಟ ಆಗಿದ್ದನ್ನೆಲ್ಲ ತ್ಯಾಗ ಮಾಡ್ತಿದ್ದಾಳೆ, ನನ್ನಿಂದೆ ಸುತ್ತುತ್ತಾ ಇರೋದು ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಫಾನ್, ಒಂದ್ಸಾರಿ ಯೋಚನೆ ಮಾಡು, ಮೊದಲು ನೀವಿಬ್ರು ಕೂಡ ಎಷ್ಟು ಖುಷಿಯಾಗಿದ್ರಿ, ಒಂದ್ಸಾರಿ ಕಳ್ಕೊಂಡ್ರೆ ಮತ್ತೆ ಅದನ್ನ ಪಡ್ಕೊಳ್ಳೋದಿಕ್ಕಾಗಲ್ಲ, ಜೀವನ ಪೂರ್ತಿ ನೋವನ್ಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾನೆ. ಆಗ ಸಿಯು, ನಾನಿರೋ ಪರಿಸ್ಥಿತಿಲಿ ಅವಳ ಜೊತೆ ನಗ್ತಾ ಮಾತಾಡೋದಿಕ್ಕಾಗಲ್ಲ, ನನ್ನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡು, ನೀನ್ ಯಾಕೆ ಸಾರುನಿಂದ ದೂರ ಇದೆಯಾ, ಫೋನ್ ಮಾಡಿ ನೀನು ಕೂಡ ವಿಷಯ ಹೇಳ್ಬೋದಲ್ವಾ ಅಂತ ಹೇಳ್ತಾನೆ. ಆಗ ಫಾನ್, ನನ್ನ ವಿಷಯ ಬೇರೆ ನಿನ್ ವಿಷಯ ಬೇರೆ, ಈಗ ನನ್ನ ವಿಷಯ ಯಾಕೆ ಬಂತು, ನಾನ್ ನಿನಗೆ ಬರೀ ಹೆಲ್ಪ್ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳಿ ಇಬ್ರು ಕೂಡ ಜಗಳ ಮಾಡ್ತಾ ಇರ್ತಾರೆ. ಈಗ ಶಿಯಾ ಕೂತಿರ್ಬೇಕಾದ್ರೆ ಪ್ರೆಸಿಡೆಂಟ್ ಶಿಯಾ, ಈ ಪೆನ್ ಡ್ರೈವ್ನ ಸಿಯು ಕೊಡು, ಇದು ತುಂಬಾ ಇಂಪಾರ್ಟೆಂಟು, ಇದ್ರಲ್ಲಿ ಕೆಲವೊಂದು ಚೇಂಜಸ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶಿಯಾ ಸಿಯು ಕೂತಿದ್ದ ಚೇಂಬರ್ಗೆ ಬರ್ತಾಳೆ. ಆಗ ಸಿಯು, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾನೆ. ಆಗ ಶಿಯಾ,
ಪ್ರೆಸಿಡೆಂಟ್ ಇದನ್ನ ಕೊಡೋದಕ್ಕೆ ಹೇಳಿದ್ರು ಅಂತ ಹೇಳಿ ಒಂದು ಪೆನ್ ಡ್ರೈವ್ನ ಕೊಡ್ತಾಳೆ. ಆಗ ಅವನು, ಸರಿ ನಾನು ಇದನ್ನ ನೋಡ್ಕೋತೀನಿ, ಈಗಾಗಲೇ ಲೇಟ್ ಆಗಿದೆ, ನೀನು ಹಾಸ್ಟೆಲಿಗೆ ಹೋಗು ಅಂತ ಹೇಳ್ತಾನೆ. ಆಗ ಶಿಯಾ, ನಿನ್ನೆ ರಾತ್ರಿ ನೀನು ಹೇಳಿದ ಮಾತನ್ನ ನಾನು ನಂಬೋದಿಲ್ಲ, ಹಾಗಂತ ನಾನು ನಿನ್ನನ್ನು ಫೋರ್ಸ್ ಕೂಡ ಮಾಡೋದಿಲ್ಲ, ನಾವಿಬ್ರು ಕೂಡ ಒಬ್ರನ್ನ ಒಬ್ರು ತುಂಬ ಇಷ್ಟಪಡ್ತಿದ್ದೀವಿ, ನನ್ನ ದೃಷ್ಟಿಲಿ ಏನಾದರೂ ಪಡ್ಕೊಳ್ಳೋದು ಅಂದರೆ ಅಷ್ಟು ಸುಲಭ ಅಲ್ಲ, ನೀನು ನನ್ನಿಂದ ದೂರ ಇರೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ನಾನು ನಿನಗಷ್ಟೇ ಹತ್ರ ಆಗ್ತೀನಿ, ಏನು ಬೇಕಾದರೂ ಆಗಲಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ನಮ್ಮ ಹೀರೋಗೆ ಏನು ಹೇಳಬೇಕು ಅಂತ ಅರ್ಥ ಆಗೋದಿಲ್ಲ. ಶಿಯಾನ ನೋಡ್ತಾ ಕೂತಿರ್ತಾನೆ. ಮತ್ತೊಂದು ಕಡೆ
ರಿಸರ್ಚ್ ಗ್ರೂಪ್ಗೆ ಸ್ಟೂಡೆಂಟ್ಸ್ನ ಸೆಲೆಕ್ಟ್ ಮಾಡ್ತಿರ್ತಾರೆ. ಆಗ ಪ್ರೊಫೆಸರ್ ಸಿಯು, ಈ ಹುಡುಗಿ ನಿಮ್ಮ ಸ್ಕೂಲಿಂದ ಬಂದಿರೋದು, ನಿನಗೆ ಈ ಹುಡುಗಿ ಪರಿಚಯ ಇದೆಯಾ ಅಂತ ಹೇಳ್ತಾರೆ. ಆಗ ಅವನು ಅಲ್ಲಿದ್ದ ಫಾರ್ಮ್ನ ತಗೊಂಡು ನೋಡ್ತಾನೆ. ಅದರಲ್ಲಿ ಶಿಯಾ ಹೆಸರು ಬರ್ದಿರುತ್ತೆ, ಸೆಲೆಕ್ಟ್ ಕೂಡ ಆಗಿರ್ತಾಳೆ. ಆಗ ಸಿಯು ಶಿಯಾ,
ನಿನಗೆ ಇಷ್ಟ ಇಲ್ದಲೇ ಇರುವಂತ ಕೆಲಸ ಮಾಡ್ತಿದ್ಯಾ, ಇದರಿಂದ ನಿನ್ ಟೈಮ್ ವೇಸ್ಟ್ ಆಗ್ತಿದೆ. ಏನಾದರೂ ನಿರ್ಧಾರ ಮಾಡೋದಕ್ಕಿಂತ ಮೊದಲು ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶಿಯಾ, ನಾನು ಚೆನ್ನಾಗಿ ಯೋಚನೆ ಮಾಡಿದ್ದೀನಿ, ಒಂದ್ ವೇಳೆ ನೀನು ಅಬ್ರಾಡಿಗೆ ಹೋದ್ರೆ ನಾನು ಕೂಡ ಅಬ್ರಾಡಿಗೆ ಬರ್ತೀನಿ, ನಿನ್ ನೋವನ್ನೆಲ್ಲ ದೂರ ಮಾಡಬೇಕು ಅನ್ಕೊಂಡಿದ್ದೀನಿ, ಪ್ಲೀಸ್ ನನ್ನನ್ನು ನಂಬು ಅಂತ ಹೇಳ್ತಾಳೆ. ಈಗ ಶಿಯಾ ಕಾಫಿ ಶಾಪಿಗೆ ಬಂದಿರ್ತಾಳೆ. ಸಿಯು 2 ದಿವಸದಿಂದ ಇದೇ ಕೆಲಸ ಮಾಡ್ತಿದ್ಯಾ, ನಿನ್ ಕೈಲಿ ಆಗಲ್ಲ ಅಂದ್ರೆ ಬಿಟ್ಬಿಡು ಅಂತ ಹೇಳ್ತಾನೆ. ಆಗಳು ನೀನು ನನ್ನನ್ನು ರಿಸರ್ಚ್ ಗ್ರೂಪ್ಗೆ ಸೇರ್ಬೇಡ ಅಂತ ಹೇಳ್ದೆ, ಎಷ್ಟು ದಿವಸ ಮಾಡಿದ್ರೆ ನಿನಗೇನು ಅಂತ ಹೇಳ್ತಾಳೆ. ಆಗ ಅವನು ಶಾಪು ಕ್ಲೋಸ್ ಆಗ್ತಿದೆ, ನೀನು ಹೋಗು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಶಿಯಾ ಕಾಫಿ ಕುಡಿತಾ ಕೂತಿರ್ತಾಳೆ. ಆಗ ಅವನು ಹೀರೋಯಿನ್ನ ನೋಡಿ, ಬಾ ನಾನೇ ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈಗ ಇಬ್ರು ಕೂಡ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಶಿಯಾ ಸಿಯು ಕೈ ಹತ್ರ ಕೈ ಇಟ್ಟು ಹಿಂದೆ ತಿರುಗಿ ನೋಡ್ತಾಳೆ. ಆಗ ಆ ನೆರಳಲ್ಲಿ ಇಬ್ರು ಕೂಡ ಜೊತೆಯಾಗಿ ಕೈನ ಇಟ್ಕೊಂಡು ಹೋಗ್ತಿರೋ ಹಾಗೆ ನೆರಳಲ್ಲಿ ಕಾಣಿಸ್ತಾ ಇರುತ್ತೆ. ಅದನ್ನ ನೋಡ್ತಾ ಅವಳು ಬರ್ತಾ ಇರ್ತಾಳೆ. ಆಗ ನಮ್ಮ ಹೀರೋ ಹೀರೋಯಿನ್ ಕಡೆ ನೋಡ್ತಾನೆ, ಮಿಸ್ ಆಗಿ ಅವಳಿಗೆ ಗುದಿತಾನೆ. ಅವಳು ಬೀಳೋದಿಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಸಿಯು ಅವಳನ್ನ ಇಟ್ಕೋತಾನೆ. ಇಬ್ರು ಕೂಡ ಒಬ್ರು ಮುಖನ ಒಬ್ರು ನೋಡ್ಕೋತಾ ಇರ್ತಾರೆ. ಈಗ ಎಕ್ಸಾಮ್ ರಿಸಲ್ಟ್ ಬಂದಿರುತ್ತೆ. ಎಲ್ರು ಕೂಡ ರಿಸಲ್ಟ್ನ ನೋಡ್ತಾ ನಿಂತಿರ್ತಾರೆ. ಆಗ ನಮ್ಮ ಹೀರೋ ಕೂಡ ಬಂದು ರಿಸಲ್ಟ್ ನೋಡ್ತಾನೆ. ಅದರಲ್ಲಿ ಶಿಯಾ ಪಾಸಾಗಿರ್ತಾಳೆ. ಅದರಿಂದ ಅವನಿಗೆ ಖುಷಿ ಆಗುತ್ತೆ. ನೋಡ್ತಾ ನಿಂತಿರ್ಬೇಕಾದ್ರೆ ಶಿಯಾ ಅವಳ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಅದನ್ನ ನೋಡಿ ಅವನು ಅಲ್ಲಿಂದ ಹೋಗ್ತಾನೆ. ರಿಸಲ್ಟ್ನ ನೋಡಿ ನಮ್ಮ ಹೀರೋಯಿನ್ಗಂತೂ ತುಂಬಾ ಖುಷಿಯಾಗುತ್ತೆ. ನಾನು ಪಾಸ್ ಆಗಿದ್ದೀನಿ ಅಂತ ಹೇಳಿ ಸಿಯುಗೆ ವಿಷಯ ಹೇಳೋದಿಕ್ಕೆ ಅಂತ ಬರ್ತಾಳೆ.
ಅಲ್ಲೇ ಇದ್ದ ಪ್ರೊಫೆಸರ್ ಶಿಯಾ, ನಿನ್ನ ಆನ್ಸರ್ ಪೇಪರ್ನ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ಯಾ, ನೀನು ಕೂಡ ಸಿಯು ಥರನೇ ಯೋಚನೆ ಮಾಡ್ತೀಯ, ಆದರೆ ಈ ಗ್ರೂಪ್ಗೆ ಜಾಯಿನ್ ಆದಮೇಲೆ ಪ್ರೊಫೆಷನ್ ಪೀರಿಯಡ್ ಅಂತ ಇರುತ್ತೆ, ಅದಕ್ಕೆ ನೀನು ರೆಡಿಯಾಗಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಪ್ರೊಫೆಸರ್. ಆಗ ಶಿಯಾ, ಈಗ ನಾವಿಬ್ರು ಜೊತೆಯಾಗಿ ಅಬ್ರಾಡ್ಗೆ ಹೋಗಬಹುದು ಅಂತ ಹೇಳ್ತಾಳೆ. ಆಗ ಸಿಯು, ಮುಂದೆ ಬರೋ ಎಕ್ಸಾಮ್ಗಳು ತುಂಬ ಕಷ್ಟ ಇರುತ್ತೆ, ಒಂದ್ ವೇಳೆ ಟಾಪಿಕ್ ಪಾಸ್ ಆಗಲಿಲ್ಲ ಅಂದರೆ ಮತ್ತೆ ರಿಸರ್ಚ್ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗಳು ಯಾವಾಗಲೂ ಕೂಡ ನೆಗೆಟಿವ್ ಆಗಿ ಮಾತಾಡ್ತೀಯ ಅಂತ ಹೇಳ್ತಾಳೆ. ಆಗ ಸಿಯು, ಶಿಯಾ ನಿನಗೆ ಇದನ್ನೆಲ್ಲ ಮಾಡೋದಕ್ಕೆ ಇಷ್ಟ ಇದೆಯಾ? ಎಕ್ಸ್ಪೆರಿಮೆಂಟ್ ಮಾಡೋದು, ಪ್ರೋಗ್ರೆಸ್ ಬರೆಯೋದು, ಇದ್ರ ಮೇಲೆ ನಿನಗೆ ಯಾವತ್ತೂ ಕೂಡ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ತಾನೆ. ಆಗ ಶಿಯಾ, ನಿನಗೆ ಏನಿಷ್ಟ ಅದೇ ನನಗೂ ಕೂಡ ಇಷ್ಟ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈಗ ಪ್ರೊಫೆಸರ್ ಶಿಯಾಗೆ ಒಂದು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ. ಅದು ಅವಳಿಗೆ ಅರ್ಥ ಆಗ್ತಾ ಇರಲ್ಲ. ಸಿಯುನ ಸಹಾಯ ಮಾಡು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ಸಿಯು ಫೋಟೋನ ಡ್ರಾಯಿಂಗ್ ಬಿಡಿಸಿರ್ತಾಳೆ. ಅದನ್ನ ನೋಡ್ತಾ ಕೂತಿರ್ಬೇಕಾದ್ರೆ ಸಿಯು ಅವಳ ಕೈಲಿಂದ ಫೋಟೋನ ಕಿತ್ಕೊಂಡು ನೋಡ್ತಾ ಇರ್ತಾನೆ. ಆಗ ಹೀರೋಯಿನು, ನನ್ನ ಕೈಲಿ ಆಗ್ಲಿಲ್ಲ, I am sorry, ನಿನಗೆ ಡ್ರಾಯಿಂಗ್ ಹೇಗನ್ನಿಸ್ತು ಅಂತ ಕೇಳ್ತಾಳೆ. ಆಗ ನಮ್ಮ ಹೀರೋ, ನಿನ್ನ ಮ್ಯಾಕ್ಸ್ಗಿಂತ ಪರವಾಗಿಲ್ಲ, ಚೆನ್ನಾಗೇ ಇದೆ ಅಂತ ಹೇಳ್ತಾನೆ. ಆಗ ನಮ್ಮ ಹೀರೋಯಿನು, ಆದರೆ ನನಗೆ ಮೊದಲನೇ ಸಾರಿ ಬಿಡಿಸಿದ್ದ ಡ್ರಾಯಿಂಗೇ ಇಷ್ಟ ಆಯಿತು ಅಂತ ಹೇಳ್ತಾಳೆ. ಆಗ ಹೀರೋ ಮೊದಲು ಡ್ರಾಯಿಂಗ ಅದು ಯಾವುದು ಅಂತ ಕೇಳ್ತಾನೆ. ಆಗ ನಮ್ಮ ಹೀರೋಯಿನು ನೆನಪು ಮಾಡ್ಕೋತಾಳೆ, ಡ್ರಾಯಿಂಗ್ ಕಾಂಪಿಟೇಷನ್ನಲ್ಲಿ ಸಿಯು ಚಿತ್ರನ ಬಿಡಿಸಿರ್ತಾಳೆ, ಅದಕ್ಕೇ ಅವಳಿಗೆ ಫಸ್ಟ್ ಪ್ರೈಸ್ ಕೂಡ ಬಂದಿರುತ್ತೆ. ಸಿಯುಗೆ ಶಿಯಾ ಅವನ ಚಿತ್ರನ ಬಿಡಿಸಿದ್ದು ಅಂತ ಕೇಳಿ ಖುಷಿ ಕೂಡ ಆಗುತ್ತೆ. ಅದು ಸೀಕ್ರೆಟ್ ಅಲ್ವಾ, ನೀನು ನನಗೆ ಹೇಳಲೇ ಇಲ್ಲ ಅಂತ ಕೇಳ್ತಾನೆ. ಆಗವಳು, ನೀನು ಡ್ರಾಯಿಂಗ್ ಎರಡು ಕೂಡ ನನಗೆ ಇಷ್ಟ, ಯಾಕೆ ಹೇಳಲಿಲ್ಲ ಅಂತ ನೀನೇ ಯೋಚನೆ ಮಾಡು ಅಂತ ಹೇಳ್ತಾಳೆ. ಈಗ ಲ್ಯಾಬಲ್ಲಿ ಕರೆಂಟ್ ಹೋಗಿರುತ್ತೆ. ಸಿಯು ಟಾರ್ಚ್ ಹಾಕೊಂಡು ಶಿಯಾ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಅಷ್ಟರಲ್ಲಿ ಅವಳು ಸಿಯು ಹಿಂದೆ ಬಂದು ಜೋರಾಗಿ ಕೂಗ್ತಾಳೆ. ಆಗ ಅವನು ಎದುರ್ಕೋತಾನೆ, ಶಿಯಾ ಮೇಲೆ ಬೀಳ್ತಾನೆ. ಇಬ್ರು ಕೂಡ ಒಬ್ರು ಮುಖನ ಒಬ್ರು ನೋಡ್ತಿರ್ಬೇಕಾದ್ರೆ ಸಿಯು ನೀನು ಆರಾಮಾಗಿದ್ಯಾ ಅಲ್ವಾ ಅಂತ ಕೇಳ್ತಾನೆ. ಆಗ ನಮ್ಮ ಹೀರೋಯಿನ್ನು ಏನು ಮಾತಾಡಬೇಡ ಅನ್ನೋ ರೀತಿಲಿ ಸಿಯು ಬಾಯ್ ಮೇಲೆ ಬೆರಳಿಡ್ತಾಳೆ. ಆಗ ನಮ್ಮ ಹೀರೋ ಹೀರೋಯಿನ್ ಮುಖನ ನೋಡ್ತಾ ಇದ್ರೆ ಹೀರೋಯಿನ್ ಕೂಡ ಹೀರೋ ಮುಖನ ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಕರೆಂಟ್ ಕೂಡ ಬರುತ್ತೆ.
ನೀನ್ಯಾಕೆ ಈ ಕತ್ಲಲ್ಲಿ ಬಚ್ಚಿಟ್ಕೊಂಡಿದ್ದೆ ಅಂತ ಕೇಳ್ತಾನೆ. ಶಿಯಾ ಸಿಯುನ ಎದುರಿಸೋದಕ್ಕೆ ಅಂತ ಬಚ್ಚಿಟ್ಕೊಂಡಿರ್ತಾಳೆ. ಆಗ ಅವಳು ನೀನು ತುಂಬ ಎದುರು ಪುಕ್ಲ ಅಂತ ಹೇಳ್ತಾಳೆ. ಆಗ ನಮ್ಮ ಹೀರೋ, ಯಾರು ಎದುರು ಪುಕ್ಲ?
ನಾನೇನು ಎದುರು ಪುಕ್ಲ ಅಲ್ಲ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಈಗ ಶಿಯಾ ಪ್ರಾಜೆಕ್ಟ್ನ ತೋರಿಸಿ ಪಾಸ್ ಆಗಿದ್ದೀನಾ ಅಂತ ಕೇಳೋದಿಕ್ಕೆ ಬಂದಿರ್ತಾಳೆ. ಆಗ ಪ್ರೊಫೆಸರ್ ಪಾಸ್ ಆಗಿದ್ಯಾ, ಆದರೆ ಈ ವಿಧಾನನ ಇನ್ನೊಬ್ಬರು ಕೂಡ ಯೂಸ್ ಮಾಡ್ತಾರೆ, ಅದು ಯಾರು ಗೊತ್ತಲ್ವಾ ಅಂತ ಕೇಳ್ತಾರೆ. ಆಗ ಶಿಯಾ ಗೊತ್ತು, ಸಿಯು ಹತ್ರ ನಾನು ಸ್ವಲ್ಪ ಹೆಲ್ಪ್ ತಗೊಂಡೆ ಸರ್ ಅಂತ ಹೇಳ್ತಾಳೆ. ಆಗ ಪ್ರೊಫೆಸರ್ ರಿಸರ್ಚು ಸಿಯು ಪ್ಯಾಷನ್, ಅದಕ್ಕೆ ಎಲ್ರಿಗೂ ಕೂಡ ಕಲಿಸ್ತಾನೆ. ಹಾಗೆ ಎಲ್ಲರೂ ಕೂಡ ಅವನನ್ನ ಫಾಲೋ ಮಾಡ್ತಾರೆ. ಆದರೆ ಅವನ ರೀತಿ ಬೇರೆ ಯಾರು ಕೂಡ ಸಕ್ಸಸ್ ಆಗಿಲ್ಲ.
ನೀನು ಬುದ್ಧಿವಂತೆ, ಈಗ ಏನು ಮಾಡಬೇಕು ಅಂತ ನೀನೇ ಯೋಚನೆ ಮಾಡು
ಅಂತ ಹೇಳಿ ಪ್ರೊಫೆಸರ್ ಅಲ್ಲಿಂದ ಹೋಗ್ತಾರೆ. ಈಗ ರಾತ್ರಿ ಆಗಿರುತ್ತೆ. ಶಿಯಾ ಚಾಕ್ಲೇಟ್ ಬಾಕ್ಸ್ನ ತಗೊಂಡು ಬಂದು ರೋಬೋಟ್ ಡ್ರಾಯಿಂಗ್ನ ಬಿಡಿಸ್ತಾ ಇರ್ತಾಳೆ. ಆಗ ಅವಳ ಫ್ರೆಂಡು ಚಾಕ್ಲೇಟ್ನ ತಗೊಳ್ಳೋದಕ್ಕೆ ಅಂತ ಹೋಗ್ತಾಳೆ. ಆಗ ಶಿಯಾ, ಇದನ್ನ ತಗೋಬೇಡ, ಇದು ಬೇರೆ ಯಾರಿಗೋ, ನಿನಗೆ ಇನ್ನೊಂದು ಬಾಕ್ಸ್ನ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಅವಳ ಫ್ರೆಂಡು, ರೋಬೋಟ್ ಡ್ರಾಯಿಂಗ್ ಬಿಡಿಸ್ತಾ ಇದೆಯಾ ಅಂದರೆ ಸಿಯುಗೆ ಚಾಕ್ಲೇಟ್ ತೊಗೊಂಡು ಬಂದಿದ್ಯಾ, ಈ ಸರಿನಾದರೂ ನಿನ್ನ ಪ್ರೀತಿನ ಅವನು ಒಪ್ಕೋತಾನೆ ಅಂತೀಯ ಅಂತ ಕೇಳ್ತಾಳೆ. ಆಗಳಳು ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂತ ಕೇಳ್ತಾಳೆ ಶಿಯಾ. ಆಗ ಅವಳ ಫ್ರೆಂಡು,
ತುಂಬ ದಿವಸದಿಂದ ಅವನಿಂದಲೇ ಸುತ್ತಾ ಇದೆಯಾ, ಆದ್ರೇನು ಒಂದು ದಿವಸ ಕೂಡ ನಿನ್ನ ಪ್ರೀತಿನ ಒಪ್ಕೊಂಡೇ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಇದ್ದರೆ ಅವನು ಸ್ವಲ್ಪನಾದರೂ ನಿನ್ನ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದ
ಅಂತ ಹೇಳ್ತಾಳೆ. ಈಗ ಮಾರ್ನಿಂಗ್ ಆಗಿರುತ್ತೆ. ಶಿಯಾ ಲ್ಯಾಬಿಗೆ ಬಂದಿರ್ತಾಳೆ. ಅವಳ ಸೀನಿಯರು, ಶಿಯಾ ನಿನ್ಗೊಂದು ಮಾತು ಹೇಳ್ಬೇಕಾಗಿತ್ತು, ನೀನು ಯಾಕೆ ಸಿಯು ಹಿಂದೆ ಸುತ್ತಿ ಟೈಮ್ ವೇಸ್ಟ್ ಮಾಡ್ಕೋತಾ ಇದೀಯಾ? ಸಿಯು ಬೇರೆ ಯಾರಿಗೂ ಹಾಕಿ ಅವನ ಕೆಲಸನ ನಿಲ್ಲಿಸೋದಿಲ್ಲ. ನೀನು ನಾನು ನೋಡ್ತಾ ಇದ್ರೆ ಒಬ್ಳೆ ಅಬ್ರಾಡ್ಗೆ ಹೋಗ್ತೀಯಾ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ನಮ್ಮ ಹೀರೋಯಿನು ಹೌದು, ನಾನೊಬ್ಳೆ ಅಬ್ರಾಡ್ಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಅವಳು ಸೀನಿಯರು ಸಿಯುನೇ ನೀನು ಈ ರಿಸರ್ಚ್ ಗ್ರೂಪ್ಗೆ ಸೂಟ್ ಆಗಲ್ಲ ಅಂತ ಹೇಳಿ ಪ್ರೊಫೆಸರ್ಗೆ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಶಿಯಾ ಅದು ನನಗೆ ಬೇಕಾಗಿಲ್ಲ ಅಂತ ಹೇಳಿ ಬೇಜಾರಿಂದ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಸಿಯು ಕೂಡ ಲ್ಯಾಬಿಗೆ ಬಂದಿರ್ತಾನೆ. ಅವನ ಟೇಬಲ್ ಹತ್ರ ಚಾಕ್ಲೇಟ್ ಬಾಕ್ಸ್ನು ರೋಬೋಟ್ ಡ್ರಾಯಿಂಗ್ನು ಇಟ್ಟೋಗಿರ್ತಾಳೆ ಶಿಯಾ. ಅದನ್ನ ನೋಡಿ ಅವನಿಗೂ ಕೂಡ ಖುಷಿಯಾಗುತ್ತೆ. ಲ್ಯಾಬಲ್ಲಿ ನೋಡ್ತಾನೆ, ಅಲ್ಲಿ ಎಲ್ಲೂ ಕೂಡ ಶಿಯಾ ಇರೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಶಿಮ್ಲಿಬೆ ಬರ್ತಾಳೆ. ಸಿಯು ಈ ಪ್ರಾಜೆಕ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದೇನು ಅಂತ ನನಗೆ ಗೊತ್ತಾಗ್ತಿಲ್ಲ, ಪ್ಲೀಸ್ ಸಹಾಯ ಮಾಡು ಅಂತ ಕೇಳ್ತಾಳೆ. ಆಗ ನಮ್ಮ ಹೀರೋ ಅದನ್ನ ನೋಡಿ ಇನ್ನೊಂದು ಸಾರಿ ನೀನು ಬೇಕು ಅಂತ ಪ್ರಾಬ್ಲಮ್ ಮಾಡ್ಕೊಂಡು ಬಂದರೆ ಇನ್ನೊಂದು ಸಾರಿ ನಾನು ಸಹಾಯ ಮಾಡಲ್ಲ ಅಂತ ಹೇಳ್ತಾನೆ. ಆಗ ಅವಳು ಪರವಾಗಿಲ್ಲ ಕಂಡಿಡ್ದ್ಬಿಟ್ಟೆ ಅಂತ ಹೇಳ್ತಾಳೆ. ಅವಳೇ ಬೇಕು ಅಂತ ಪ್ರಾಜೆಕ್ಟ್ನ ಹಾಳು ಮಾಡ್ಕೊಂಡು ಬಂದಿರ್ತಾಳೆ, ಸಿ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ. ನಮ್ಮ ಹೀರೋ ಜೊತೆ ಮಾತಾಡ್ತಾ ಶಿಯಾ ಸಿಯುಗಾಗಿ ಕೊಟ್ಟಿದ್ದ ಚಾಕ್ಲೇಟ್ನ ತಗೊಂಡು ತಿಂತಾ ಇರ್ತಾಳೆ. ಆಗ ಅವನು ನೋಡಿ ಇದನ್ನ ಯಾರು ಕೇಳಿ ತಿಂತಾ ಇದೀಯಾ ಅಂತ ಕೇಳ್ತಾನೆ. ಆಗವಳು ಚಾಕ್ಲೇಟ್ ಬಾಕ್ಸ್ ಇತ್ತು ತಗೊಂಡು ತಿಂದೆ, ಅದರಲ್ಲೇನು ಅಂತ ಕೇಳ್ತಾಳೆ. ಆಗ ಅವನು ಇದನ್ನ ನನಗೆ ಬೇರೆ ಯಾರೋ ಕೊಟ್ಟಿದ್ದು ಅಂತ ಹೇಳ್ತಾನೆ. ಆಗಳು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀಯ, ನನಗೇನು ಗೊತ್ತು ಬೇರೆ ಯಾರೋ ಕೊಟ್ಟಿದ್ದು ಅಂತ, ನಾನು ನಿನಗೆ ಬೇರೆ ಚಾಕ್ಲೇಟ್ ಬಾಕ್ಸ್ನ ಕೊಡಿಸ್ತೀನಿ, ಸೇಮ್ ಇದೇ ರೀತಿ ಇರೋದನ್ನ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾಳೆ. ಆಗ ಸಿಹಿಗೂ ಕೂಡ ಬೇಜಾರಾಗುತ್ತೆ.